Hi friends, welcome to Chaitra's Kitchen. ನಾನಿವತ್ತು ತುಂಬಾ ಸಿಂಪಲಾಗಿ ಹೋಟೆಲ್ ಸ್ಟೈಲಲ್ಲಿ ಕುರ್ಮಾ ಮತ್ತು ಪೂರಿ ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತಿದ್ದೀನಿ. ಇದು ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಸೇಮ್ ಹೋಟೆಲ್ ಥರನೇ ಆಗಿರುತ್ತೆ. ಇದು ಮಾಡೋದು ಅಷ್ಟೇ ಈಸಿನೇ ಇದೆ. ನನ್ನ ವೀಡಿಯೋನ ಕೊನೆ ತನಕ ನೋಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕುರ್ಮಾ ಪೂರಿ ಮಾಡಲಿಕ್ಕೆ ಬೇಕಾಗೋ ಇಂಗ್ರೀಡಿಯೆಂಟ್ಸ್: ಮೊದಲು ಸ್ಪೈಸಸ್ ಐಟಮ್ಸ್ ತೊಗೊಂಡಿದ್ದೀನಿ. ರುಚಿಗೆ ಬೇಕಾದಷ್ಟು ಉಪ್ಪು, ಚಿಟಿಕೆ ಅರಿಶಿನ, ರುಚಿಗೆ ಬೇಕಾದಷ್ಟು ಖಾರ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಒಂದು ಈರುಳ್ಳಿನ ತೊಗೊಂಡಿದ್ದೀನಿ ಮತ್ತು 2 ಮೆಣಸಿನ್ಕಾಯಿ ಈ ರೀತಿ ಉದ್ದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 1 ಬೌಲ್ ಹೂಕೋಸು ಫ್ಲವರ್, 1 ಬೌಲು ಬಟಾಟಿ, 1 ಬೌಲ್ ಕ್ಯಾರೆಟ್, 1 ಬೌಲ್ ಬೀನ್ಸ್, 1 ಬೌಲ್ ಬಟಾಣಿ ಕಾಳು, ಒಂದು ಬೌಲ್ ಅಂದರೆ ಒಂದು ಟೊಮೆಟೊ ಕಟ್ ಮಾಡಿಟ್ಕೊಂಡಿದ್ದೀನಿ. ಮತ್ತು ಹಸಿ ಕೊಬ್ಬರಿ, ಸ್ವಲ್ಪ ಗೋಡಂಬಿ ಮತ್ತು ಗಸಗಸೆ ಇದನ್ನೆಲ್ಲ ಪೇಸ್ಟ್ ಮಾಡ್ಕೋಬೇಕು, ಇದನ್ನು ತೊಗೊಂಡಿದ್ದೀನಿ. ಇವಾಗ ಒಂದು ಕುಕ್ಕರ್ಗೆ ಸ್ವಲ್ಪ ನೀರು ಹಾಕಿ ಎಲ್ಲ ವೆಜಿಟೇಬಲ್ಸ್ನು ಹಾಕಬೇಕು. ಇದಕ್ಕೆ ಬಟಾಟಿ, ಕ್ಯಾರೆಟ್, ಫ್ಲವರ್, ಬಟಾಣಿ, ಬೀನ್ಸ್ ಮತ್ತು ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಲಿಡ್ ಕ್ಲೋಸ್ ಮಾಡ್ತಿದ್ದೀನಿ. 1 ವಿಸಿಲ್ ಹೊಡೆಸಿದ್ರೆ ಸಾಕು, ಇದು ಜಾಸ್ತಿ ಬೇಯೋದೇನು ಬೇಡ. ಒಂದು ವಿಸಿಲ್ ಹೊಡೆಸಿದ್ರೆ ಸಾಕು. ಇವಾಗ ಅದು ಒಂದು ವಿಸಿಲ್ ಆಗೋವರೆಗೂ ಒಂದು ಮಿಕ್ಸಿ ಜಾರ್ನಲ್ಲಿ ಕಟ್ ಮಾಡಿಟ್ಕೊಂಡಿರೋ ಕೊಬ್ಬರಿ, ಗಸಗಸೆ ಮತ್ತು ಗೋಡಂಬಿನ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರೋಣ. ನೋಡ್ಬೋದು ಯಾವ ರೀತಿ ಪೇಸ್ಟ್ ಆಗಿದೆ ಅಂತ. ಇವಾಗ ಒಂದು ಕಡಾಯಿಗೆ ಒಂದು 6ರಿಂದ 7 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ಪೈಸಸ್ ಐಟಮ್ನ ಹಾಕಿ ಇವನ್ನ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿದಾದಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ವ ಅದನ್ನ ಹಾಕಿ ಸ್ವಲ್ಪ ಮಿಕ್ಸ್ ಕೊಡಬೇಕು. ಇವಾಗ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ 2 ಮೆಣಸಿನ್ಕಾಯಿ ಮತ್ತು ಈರುಳ್ಳಿನ ಹಾಕಿ ಫ್ರೈ ಮಾಡ್ಕೋಬೇಕು. ಮತ್ತು ಒಂದು ಟೊಮೆಟೊ ಹಾಕ್ತಿದ್ದೀನಿ. ಇದು ಸಾಫ್ಟಾಗಿ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಇವಾಗ ಇದಕ್ಕೆ ಹಾಫ್ ಟೇಬಲ್ ಸ್ಪೂನ್ ಅರಿಶಿನ, ರುಚಿಗೆ ಬೇಕಾದಷ್ಟು ಖಾರ, ಸ್ವಲ್ಪ ಮನೇಲಿ ಮಾಡಿರೋದು ಮತ್ತು ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರನ್ನ ಯೂಸ್ ಮಾಡ್ತಿದ್ದೀನಿ. ಮತ್ತು ರುಚಿಗೆ ಬೇಕಾದಷ್ಟು ಉಪ್ಪು, ಗರಂ ಮಸಾಲ ಸ್ವಲ್ಪ, ಆವಾಗಲೇ ಇಂಗ್ರೀಡಿಯೆಂಟ್ಸಲ್ಲಿ ತೋರಿಸ್ಲಿಲ್ಲ, ಇವಾಗ ಸ್ವಲ್ಪ ಗರಂ ಮಸಾಲ ಹಾಕ್ತಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡ್ಬೋದು, ಟೊಮೆಟೊ ಎಲ್ಲ ಚೆನ್ನಾಗಿ ಸಾಫ್ಟಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ಆಗಲೇ ರುಬ್ಬಿಟ್ಕೊಂಡಿದ್ವಲ್ವ ಕೊಬ್ಬರಿ, ಗೋಡಂಬಿ, ಗಸಗಸೆ ಪೇಸ್ಟ್, ಅದನ್ನ ಹಾಕಿ ಅದ್ರದ್ದೆಲ್ಲ ಹಸಿ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಇದನ್ನ ಫ್ರೈ ಮಾಡ್ಕೋಬೇಕು. ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಇದನ್ನ ಮಿಕ್ಸ್ ಮಾಡ್ಕೋಬೇಕು, ಫ್ರೈ ಆಗಬೇಕಿದು. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕಿದ್ರೂ ನಡೆಯುತ್ತೆ. ಇದರಲ್ಲಿ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂದ್ರೇ ಇದೆ ಕೊಬ್ಬರಿದು ಪೇಸ್ಟು. ಇವಾಗ ಅದೇ ಮಿಕ್ಸಿ ಜಾರ್ನಲ್ಲಿ ಸ್ವಲ್ಪ ನೀರು ಹಾಕಿ ಅದನ್ನೇ ನೀರು ಅದರಲ್ಲೇ ಅಳಗಾಡಿಸಿ ಇದ್ರಾಗ ಹಾಕ್ತಿದ್ದೀನಿ. ಇದೇ ಇದರಲ್ಲಿರೋದು ಸೀಕ್ರೆಟ್ ಐಟಮ್ಸು. ಇವಾಗ ಆವಾಗಲೇ ಕುಕ್ಕರಲ್ಲಿ 1 ವಿಸಿಲ್ ಹೊಡೆಸಿ ಇಟ್ಕೊಂಡಿದ್ದೀನಿ, ಇದನ್ನೆಲ್ಲ ಹಾಕ್ತಿದ್ದೀನಿ. ಇದಕ್ಕೆ ವೆಜಿಟೇಬಲ್ಸ್ ಎಲ್ಲ ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಖಾರ ಎಲ್ಲ ಟೇಸ್ಟ್ ಚೆನ್ನಾಗಿದೆಯಾ ಇಲ್ಲ ಅಂತ ನೋಡಿಬಿಟ್ಟು ಮತ್ತೊಮ್ಮೆ ನೀವು ಹಾಕ್ಬೋದು. ಇವಾಗ ನಾನು ಇದಕ್ಕೆ ಸ್ವಲ್ಪ ನೀರು ಹಾಕ್ತಿದ್ದೀನಿ. ನಿಮಗೆ ಯಾವ ರೀತಿ ಕನ್ಸಿಸ್ಟೆನ್ಸಿ ಬೇಕೋ ಆ ರೀತಿ ನೀವು ಹಾಕೋಬೋದು. ತೆಳು, ಮೀಡಿಯಮ್, ಗಟ್ಟಿ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋಬಹುದು. ನಾನಿಲ್ಲಿ ಮೀಡಿಯಮ್ನಲ್ಲಿ ಮಾಡ್ಕೊಂಡಿದ್ದೀನಿ. ಇದು ತೀರಾ ತೆಳುವೂ ಅಲ್ಲ, ತೀರಾ ಗಟ್ಟಿನೂ ಅಲ್ಲ, ಮೀಡಿಯಮ್ನಲ್ಲಿ ಮಾಡ್ಕೊಂಡಿದ್ದೀನಿ. ಇವಾಗ ಪೂರಿ ಮಾಡ್ಕೊಳ್ಳಿಕ್ಕೆ ಒಂದು ಕಡಾಯಿಗೆ ಎಣ್ಣೆ ಕಾಯಕ್ಕೆ ಇಡ್ತಿದ್ದೀನಿ. ಈ ಸೈಡ್ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ, ಇನ್ನೊಂದು ಸೈಡ್ ಪೂರಿ ಲಟ್ಸೋಣ. ಚಪಾತಿ ಉಳ್ಳಿಕ್ಕಿಂತಲೂ ಸ್ವಲ್ಪ ಕಡಿಮೆ ಇಷ್ಟು ಹಿಟ್ಟನ್ನ ತೊಗೊಂಡು ಈ ರೀತಿ ಉಳ್ಳಿ ಮಾಡಿ ಪೂರಿನ 2 ಟೈಪ್ಸ್ ಮಾಡೋದನ್ನ ಹೇಳ್ಕೊಡ್ತಿದ್ದೀನಿ. ಇಷ್ಟು ಅಳತೆ ಹಿಟ್ಟನ್ನ ತೊಗೊಂಡು ಇದಕ್ಕೆ ಎಣ್ಣೆ ಹಚ್ತಿದ್ದೀನಿ. ಎಣ್ಣೆ ಹಚ್ಚಿನೂ ಈ ರೀತಿ ಪೂರಿ ಮಾಡ್ಬೋದು. ಇನ್ನೊಂದು ರೀತಿ ಅಂದರೆ ಈ ಹಿಟ್ಟಿಗೆ ಸ್ವಲ್ಪ ಒಣ ಹಿಟ್ಟನ್ನ, ಗೋಧಿದೇ ಒಣ ಹಿಟ್ಟನ್ನ ಹಚ್ಚಿನೂ ಪೂರಿ ಮಾಡಬಹುದು. ಇವಾಗ ನಾನಿಲ್ಲಿ ಎಣ್ಣೆ ಹಚ್ಚಿ ಪೂರಿ ಮಾಡ್ತಿದ್ದೀನಿ. ಸ್ವಲ್ಪನೇ ಲಟ್ಟಿಸ್ಕೋಬೇಕು, ಅಂದರೆ ಬಹಳ ದೊಡ್ಡದೇನು ಮಾಡಬಾರ್ದು, ಮೀಡಿಯಮ್ ಸೈಜಲ್ಲಿ ಲಟ್ಟಿಸ್ಕೋಬೇಕು. ನೋಡ್ಬೋದು ಯಾವ ರೀತಿ ಲಟ್ಟಿಸ್ತಿದ್ದೀನಿ ಅಂತ.
ಬಹಳ ತೆಳುವೂ ಲಟ್ಸಿಲ್ಲ, ಬಹಳ ಗಟ್ಟಿನೂ ಬಿಟ್ಟಿಲ್ಲ, ಮೀಡಿಯಮ್ ತಿಕ್ನೆಸ್ಸಲ್ಲಿ ಲಟ್ಸಿದ್ದೀನಿ. ಇವಾಗ ಎಣ್ಣೆ ಕಾದಿದೆ, ಇದಕ್ಕೆ ಲಟ್ಸಿರೋ ಪೂರಿನ ಹಾಕ್ತಿದ್ದೀನಿ. ಪೂರಿನ ಸ್ವಲ್ಪ ಈ ರೀತಿ ಮುಳುಗಿಸ್ಬೇಕು, because puri ಸ್ವಲ್ಪ ಬೇಗ ಉಬ್ಬತ್ತೆ. ನೋಡ್ಬೋದು ಪೂರಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ, ಎಷ್ಟು ಚೆನ್ನಾಗಿ ಉಬ್ಬಿದೆ. ಇವಾಗ ಇದು ಬೇಯ್ದೆ ಇದನ್ನ ತೆಗೆದಿಡ್ತಿದ್ದೀನಿ. ಇವಾಗ ಇನ್ನೊಂದು ಟೈಪ್ ಆಫ್ ಪೂರಿ ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತಿದ್ದೀನಿ. ಆ ಸೈಜ್ದೆ ಮೊದಲೇ ಯಾವ ರೀತಿ ತೋರಿಸಿದ್ನಲ್ಲ ಆ ಸೈಜ್ದೇ ಒಂದು ಇನ್ನೊಂದು ಉಳ್ಳಿನ ತೊಗೊಂಡು ಅದಕ್ಕೆ ಗೋಧಿ ಹಿಟ್ಟನ್ನ ಹಚ್ಚಬೇಕು, ಒಣ ಹಿಟ್ಟನ್ನು ಹಚ್ಚಬೇಕು. ಈ ರೀತಿ ಇದನ್ನೂ ಲಟ್ಟಿಸ್ಕೋಬೇಕು, ಅದೇ ಸೈಜಲ್ಲಿ ಲಟ್ಟಿಸ್ಕೋಬೇಕು. ಇದು ತೀರಾ ದಿಪ್ಪನೂ ಅಲ್ಲ, ತೀರಾ ತೆಳುವೂ ಅಲ್ಲ, ಮೀಡಿಯಮ್ ತಿಕ್ನೆಸ್ಸಲ್ಲಿ ಲಟ್ಟಿಸ್ಕೋಬೇಕು. ಹಿಟ್ಟು ಹಚ್ಚಿ ಈ ರೀತಿ ಲಟ್ಟಿಸ್ಕೋಬೇಕು ಇದನ್ನ. ಎರಡು ರೀತಿ ಮಾಡಿದ್ರೂ ಚೆನ್ನಾಗಿರುತ್ತೆ, ಎಣ್ಣೆ ಹಚ್ಚಿನೂ ಮಾಡ್ಬೋದು, ಹಿಟ್ಟು ಹಚ್ಚಿನೂ ಮಾಡ್ಬೋದು. ನೋಡ್ಬೋದು ಯಾವ ರೀತಿ ಲಟ್ಸಿದ್ದೀನಿ ಅಂತ. ಇವಾಗ ಇದನ್ನ ಎಣ್ಣೆಲಿ ಹಾಕೋಣ. ಇದನ್ನು ಸ್ವಲ್ಪ ಚಮಚ ಸಹಾಯದಿಂದ ಇದನ್ನ ಮುಳುಗಿಸ್ಬೇಕು, ಅಂದರೆ ಉಬ್ಬತ್ತೆ ಪೂರಿ ಸ್ವಲ್ಪ. ನೋಡ್ಬೋದು ಒಂದು ಸೈಡ್ ಪೂರಿ ಬೇಯ್ದಿದೆ, ಇನ್ನೊಂದು ಸೈಡ್ ಹೊಳ್ಸಿದ್ದೀನಿ, ಇದು ಸೈಡ್ ಬೇಯ್ದಿದೆ. ಇವಾಗ ಇದನ್ನು ತೆಗೀತಿದ್ದೀನಿ. ಈ ರೀತಿ ಅಷ್ಟು ಪೂರಿನೂ ಮಾಡಬೇಕು. ನೋಡ್ಬೋದು ಇದು ಪೂರಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ. ಇದೇ ರೀತಿಯೇ ಎಲ್ಲ ಪೂರಿನೂ ಮಾಡಿದರೆ ಬಿಸಿ ಬಿಸಿಯಾದ ಕುರ್ಮಾ ಪೂರಿ ರೆಡಿಯಾಗಿರುತ್ತೆ. ಕುರ್ಮಾನು ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಿದೆ, ಪೂರಿನೂ ಅಷ್ಟೇ ಚೆನ್ನಾಗಿ ಉಬ್ಬಿದೆ. ಎರಡು ತಿಂದರೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ಮಾಡಿ. Thank you.